ಊಟ ಇದ್ದವನಿಗೆ ಹಸಿವಿಲ್ಲ, ಹಸಿವಿದ್ದವನಿಗೆ ಊಟ ಗತಿಯೇ ಇಲ್ಲ. ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಪುಟ್ಟ ವಿಡಿಯೋ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಊಟ ಎಲ್ಲ ಬಿಡ್ತೇವೆ ನಾವು ತಟ್ಟೆಯಲ್ಲಿ. ಆ ಊಟ ಬಿಟ್ಟರೆ ಏನು ಪರಿಣಾಮ ಆಗ್ಬೋದು ಅನ್ನೋದೊಂದು ನಿಮ್ಮ ಜೊತೆಯಲ್ಲಿ ಒಂದು ಪುಟ್ಟ ವಿಡಿಯೋ. ತುಂಬ ಜನರಿಗೆ ಇದೊಂದು ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ. ಮೊದಲೆಲ್ಲ ಅಂದರೆ ನಾವೆಲ್ಲ ಚಿಕ್ಕವರಿರುವಾಗ ನಾವು ಊಟ ಮಾಡುವಾಗ ಅನ್ನ ಇನ್ನೂ ಸ್ವಲ್ಪ ಬೇಕಂತ ಹೇಳುವಾಗ ನಮ್ಮ ಹಿರಿಯರೆಲ್ಲ ಹೇಳ್ತಾಯಿದ್ರು, ತಟ್ಟೆ ಖಾಲಿಯಾಗಲಿ ಆಮೇಲೆ ನಾವು ಬಡಿಸ್ತೇವೆ ಅಂತೇಳಿ. ಯಾಕಂತೇಳಿದರೆ ಆಹಾರವನ್ನು ನಾವು ವ್ಯರ್ಥ ಮಾಡಬಾರ್ದು ಅಂತೇಳಿ ಕಾರಣಕ್ಕೆ. ಆಹಾರವನ್ನು ನಾವು ಯಾಕೆ ಬಿಸಾಡಬಾರ್ದು ಅಥವಾ ಆಹಾರವನ್ನು ತಟ್ಟೆಯಲ್ಲೇ ಯಾಕೆ ಬಿಡಬಾರ್ದು ಅನ್ನೋದು ಸ್ವಲ್ಪ ಜನರಿಗೆ ಗೊತ್ತಿರ್ಬೋದು, ಸ್ವಲ್ಪ ಜನರಿಗೆ ಗೊತ್ತಿಲ್ಲದೆ ಇರ್ಬೋದು. ಹಾಗೆಯೇ ಬಟ್ಟೆ, ಆಹಾರ, ವಸತಿ ಎಲ್ಲ ಸಹ ನಮಗೆ ಒಂದು ಅಗತ್ಯವಾಗಿರುವಂಥ ಬೇಕಾಗಿರುವಂಥದ್ದೇ. ಇದೆಲ್ಲ ಇಲ್ಲದೆ ಮನುಷ್ಯ ಬದುಕೋದು ತುಂಬ ಕಷ್ಟ ಅಲ್ವಾ? ಆಹಾರ ನಮ್ಮ ಜೀವನದ ಒಂದು ಪ್ರಮುಖ ಭಾಗ. ಆಹಾರ ನಮ್ಮ ದೇಹಕ್ಕೆ ಶಕ್ತಿಯನ್ನು ಕೊಡ್ತದೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಆಹಾರವನ್ನು ನಾವು ಕೇವಲ ತಿನ್ನುವ ವಸ್ತುಗಳಂತಲ್ಲ, ಅದನ್ನು ಒಂದು ಅನ್ನಪೂರ್ಣೇಶ್ವರಿ ದೇವಿಯ ಆಶೀರ್ವಾದ ಅಂಥೇಳಿ ಸಹ ನಾವು ಅಂದ್ಕೊಳ್ತೇವೆ. ನಾವು ಯಾವಾಗಲೂ ಆಹಾರವನ್ನು ಗೌರವದಿಂದ ನೋಡಬೇಕು ಮತ್ತು ಅದನ್ನು ಸೇವಿಸುವಾಗ ಅಥವಾ ತಯಾರಿಸುವಾಗ ಗೌರವದಿಂದ ಸಹ ಮಾಡಬೇಕು. ಇತ್ತೀಚಿನ ದಿನಗಳಲ್ಲಿ ನೋಡಿ ಅನೇಕ ಜನರು ನಾವು ನೋಡಿದ್ದೇನೆ, ಊಟ ಮಾಡಿ ತಟ್ಟೆಯಲ್ಲಿ ಆಹಾರವನ್ನು ಹಾಗೆ ಬಿಡ್ತಾರೆ, ಮತ್ತು ಆಹಾರವನ್ನು ಬಿಸಾಡೋದು ಅಥವಾ ವ್ಯರ್ಥ ಮಾಡ್ತಾರೆ. ಇದೊಂದು ರೀತಿಯ ಹವ್ಯಾಸವಾಗಿಬಿಟ್ಟು, ಅಂದರೆ ಅಭ್ಯಾಸ ಆಗಿಬಿಟ್ಟಿದೆ ಅವರಿಗೆ. ಹೀಗೆ ನಾವು ಆಹಾರವನ್ನು ವೇಸ್ಟ್ ಮಾಡಿದರೆ ಅದು ಒಂಥರ ನಕಾರಾತ್ಮಕವಾಗಿ ನಮ್ಮ ಮೇಲೆ ಪರಿಣಾಮ ಬೀರ್ತದೆ. ನಾವು ಆಹಾರವನ್ನು ವ್ಯರ್ಥ ಮಾಡೋ ಜೊತೆಗೆ ಆಹಾರವನ್ನು ಎಸೆಯೋದು ಕೂಡ ಮಾಡ್ತೇವಲ್ವ, ಅದು ಒಂಥರ ಮನೆಗೆ ಒಂದು ನಕಾರಾತ್ಮಕ ಶಕ್ತಿಯ ಒಂದು ಇದಾಗ್ಬೋದು ನಮಗೆ. ಮತ್ತು ಕುಟುಂಬದಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿ ಮೇಲೂ ಸಹ ಇದು ಕೆಟ್ಟ ಪರಿಣಾಮ ಸಹ ಬೀರ್ತದೆ. ಹಾಗೆಯೇ ಮನೆಯ ಜನರು ಆಹಾರವನ್ನು ಅದಕ್ಕೆ ಗೌರವನೇ ಕೊಡದೇ ಇದ್ದರೆ ಕ್ರಮೇಣ ಮನೆಯ ವಾತಾವರಣ ಕೂಡ ಹಾಳಾಗಲಿಕ್ಕೆ ಒಂದು ಕಾರಣ ಆಗ್ತದೆ. ಮತ್ತು ಮನೆಯಲ್ಲಿ ಒಂಥರ ಅಪಶ್ರುತಿಗಳು ಹೆಚ್ಚಾಗ್ತದೆ, ಅಂದರೆ ಜಗಳ ಆಗಲಿಕ್ಕೆ ಸಹ ಒಂದು ಕಾರಣ ಆಗ್ತದೆ. ಫುಡ್ಡೆಲ್ಲ ಬಿಸಾಡುವಾಗ ಸ್ವಲ್ಪ ಮನೆಯಲ್ಲಿ ಕಿರಿಕಿರಿ ಆಗ್ತದಲ್ವ. ಹಾಗೆಯೇ ಪಿತೃದೋಷಕ್ಕೆ ಸಹ ಒಂದು ಕಾರಣ ಆಗ್ತದೆ. ಮತ್ತು ಕುಟುಂಬದಲ್ಲಿ ನಾನಾ ಸಮಸ್ಯೆಗಳನ್ನ ಎದುರಿಸಬೇಕಾದ್ರೆ ನಾವು ಪಿತೃಗಳಿಗೆ ಸಂತುಷ್ಟಗೊಳಿಸಬೇಕು ಮತ್ತು ಆಹಾರವನ್ನು ನಾವು ಗೌರವದಿಂದ ನೋಡಬೇಕಾಗ್ತದೆ. ನಾವು ಆಹಾರಕ್ಕೆ ಅಗೌರವ ತೋರಿಸಿದರೆ ನಮಗೆ ಮುಂದಿನ ಜನ್ಮದಲ್ಲಿ ಆಹಾರಕ್ಕೆ ಒಂದು ಅಭಾವ ಆಗ್ಬೋದು ಅಂತೇಳಿ ಸಹ ಒಂದು ಹೇಳ್ತಾರೆ. ಹಾಗಾಗಿ ನಾವು ಈ ಜನ್ಮದಲ್ಲಿ ಯಾವುದೇ ಆಹಾರವನ್ನು ಸೇವಿಸಿ ಅದಕ್ಕೆ ಗೌರವವನ್ನು ಕೊಡಬೇಕು. ಆಹಾರವನ್ನು ವ್ಯರ್ಥ ಮಾಡಬಾರ್ದಂತೇಳೋದನ್ನು ಒಂದು ನಾವು ನೆನಪಲ್ಲಿ ಇಟ್ಕೊಳ್ಬೇಕು. ಕೆಲವೊಮ್ಮೆ ನಾವು ಪ್ಲೇಟಲ್ಲಿ ತಗೊಳ್ತೇವೆ, ನಮಗೆ ಗೊತ್ತಿದ್ದೋ ಗೊತ್ತಿಲ್ಲೋ ನಾವು ಆಹಾರವನ್ನು ತಗೊಳ್ತೇವೆ. ಸ್ವಲ್ಪ ಜಾಸ್ತಿ ಆದರೆ ಅದನ್ನು ಬಿಸಾಡಲಿಕ್ಕೆ ಹೋಗಬಾರ್ದು. ಅಥವಾ ಹಸು, ನಾಯಿ, ಬೆಕ್ಕು ಅಥವಾ ಪಕ್ಷಿಗಳಿಗೆ ಇದನ್ನು ಕೊಡೋದ್ರಿಂದ ಆಹಾರಕ್ಕೆ ಒಂದು ಗೌರವ ಕೊಟ್ಟ ಹಾಗೆ ಆಗ್ತದೆ ನಮಗೆ, ಮತ್ತು ಪುಣ್ಯ ಪ್ರಾಪ್ತಿ ಸಿಗುತ್ತದೆ. ನಾವು ಆಹಾರವನ್ನು ತಾಯಿ ಅನ್ನಪೂರ್ಣೇಶ್ವರಿಯ ರೂಪ ಅಂತೇಳಿ ಅಂದ್ಕೊಳ್ಳುವಾಗ ಅಂಥ ಆಹಾರವನ್ನು ನಾವು ಯಾಕೆ ಬಿಡಬೇಕು ಅಲ್ವಾ? ಮತ್ತು ಯಾಕೆ ನಾವು ವೇಸ್ಟ್ ಮಾಡಬೇಕು? ಇದರಿಂದ ತಾಯಿ ಅನ್ನಪೂರ್ಣೇಶ್ವರಿ ನಮ್ಮ ಮೇಲೆ ಕೋಪ ಮಾಡ್ಕೊಳ್ತಾಳೆ ಅಂತೇಳಿ ನಂಬಿಕೆ ಸಹ ಇದೆ. ತಟ್ಟೆಯಲ್ಲಿ ಆಹಾರ ಬಿಡುವುದು ಅಥವಾ ಆಕೆಗೆ ಅವಮಾನ ಮಾಡುವುದು ರೂಪ ಅಂತೇಳಿ ಸಹ ಹೇಳ್ತಾರೆ. ತಟ್ಟೆಯಲ್ಲಿ ಆಹಾರ ಬಿಡೋದ್ರಿಂದ, ಆಹಾರವನ್ನು ವ್ಯರ್ಥ ಮಾಡೋದ್ರಿಂದ ಮನೆಯಲ್ಲಿ ಧಾನ್ಯದ ಕೊರತೆ ಎದುರಾಗಬಹುದು ಮತ್ತು ಮನೆಯಲ್ಲಿ ಸಮೃದ್ಧಿ ಸಹ ಕುಂಠಿತ ಆಗ್ತದೆ. ಈ ಕಾರಣಕ್ಕಾಗಿ ನಮ್ಮ ಹಿರಿಯರು ಅಗತ್ಯವಿರುವಷ್ಟೇ ಆಹಾರವನ್ನು ತಟ್ಟೆಯಲ್ಲಿ ಬಡಿಸ್ತಿದ್ರು. ಫ್ರೆಂಡ್ಸ್, ಒಂದು ಪುಟ್ಟ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತಂತೇಳಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.